ಹಾಯ್ ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಹಳ್ಳಿ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ಇವತ್ತು ನಾನು ನಮ್ಮ ಮನೆಯೊಳಗೆ ಕಾಳು ಪಲ್ಯ ಮಾಡೀನಿ, ಅದು ಹೆಂಗಂತ ನಿಮ್ಗೆ ತೋರ್ಸಕ್ಕೆ ಬಂದೀನಿ. ನೋಡಿರಿ, ನಾನು ಒಂದು ಬಟ್ಲ ಹುರುಳಿಕಾಳು ತೊಗೊಂಡೀನಿ. ಅದನ್ನು ಕುಕ್ಕರ್ ಒಳಗೆ ಹಾಕಿ ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಿ ಒಂದು ನಾಲ್ಕರಿಂದ ಒಂದು ಐದು ಸೀಟಿ ಹೊಡೆಸ್ಕೊಂಡು ಈ ಥರ ಹುರುಳಿಕಾಳು ಹಣ್ಣಾಗಲ್ತನ ಕುದಿಸ್ಕೊಂಡೀನಿ. ನಾನು ಇವಾಗ ಇದಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಟಮಾಟಿ ಹೋಳಿ ಇಟ್ಕೊಂಡೀನಿ. ಬರ್ರಿ ಇವಾಗ ಅಡುಗೆ ಮಾಡೋಣಂತ. ನಾನು ಒಂದು ಬೊ ಒಲೆ ಹಚ್ಕೊಂಡು ಬೋಗಣಿ ಇಟ್ಕೊಂಡೀನಿ. ಬೋಗಣಿಗೆ ಎಣ್ಣೆ ಹಾಕ್ಕೊಳಕತ್ತೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ. ಸಾಸ್ವೆ ಜೀರಿಗೆ ಚಟಪಟ ಅಂದಿಂತ್ರ ಇದಕ್ಕೆ ನಾ ಹೆರ್ಚಿಟ್ಕೊಂಡಂಥ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನಾನು ಇವಾಗ. ನೋಡಿರಿ, ಎಣ್ಣೆ ಕಾಯ್ದೈತಿ, ಚಟಪಟ ಅನ್ನತೈತಿ. ಇವಾಗ ನಾ ಉಳ್ಳಾಗಡ್ಡಿ ಹಾಕ್ಕೊಳತ್ತೀನಿ. ಉಳ್ಳಾಗಡ್ಡಿ ಹಾಕಿ ಒಂದು ಸ್ವಲ್ಪ ಚಮಚ ತೊಗೊಂಡು ತಿರುವಾಡಿ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗಲ್ತನ ಎಣ್ಣೆ ಒಳಗೆ ಬೇಯಿಸ್ಕೊಳ್ಳೋಣಂತ. ನೋಡಿರಿ, ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೈತಿ. ಇವಾಗ ನಾ ಟಮಾಟಿ ಹಾಕೊಳತ್ತೀನಿ. ಟಮಾಟಿ ಮತ್ತು ಉಳ್ಳಾಗಡ್ಡಿನೂ ಮಿಕ್ಸ್ ಮಾಡಿಕೊಂಡು ಇವು ಒಂದು ಸ್ವಲ್ಪ ಬೇಯಲ್ತನ ಎಣ್ಣೆ ಒಳಗೆ ಬೇಯಬೇಕು. ಅದಾದ್ಮ್ಯಾಗ ಒಂದು ಚಮಚ ಮಸಾಲೆ ಖಾರ ಹಾಕೊಳತ್ತೀನಿ. ಮಸಾಲೆ ಖಾರನೂ ಉಳ್ಳಾಗಡ್ಡಿ ಟಮಾಟಿ ಜೊತೆ ಮಿಕ್ಸ್ ಮಾಡ್ಕೊಳತ್ತೀನಿ. ಇದಾದ್ಮ್ಯಾಗಿಂತ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ಕಲರ್ಗೋಸ್ಕರ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಳತ್ತೀನಿ ಇವಾಗ ನಾನು. ಇದೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ನಾನು ಕುದಿಸಿಟ್ಕೊಂಡಂಥ ಹುರುಳಿ ಕಾಳನ್ನು ಈ ಸದ್ದು ಹಾಕೊಳತ್ತೀನಿ ನಾನು. ನೋಡಿರಿ, ಹುರುಳಿ ಕಾಳೆಲ್ಲ ಹಾಕೊಳತ್ತೀನಿ. ನೋಡಿರಿ, ನಾನು ಮಾಡೋ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವೀಡಿಯೋ ಸಪೋರ್ಟ್ ಮಾಡಿ, ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಶೇರ್ ಮಾಡಿರಿ. ನೋಡಿರಿ, ನಾನು ಹುರುಳಿಕಾಳು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ ನಾನು ಉಪ್ಪು ಖಾರದ ಜೊತೆ. ಇವಾಗ ಇದಕ್ಕೆ ನೀರು ಹಾಕ್ಕೊಳಕತ್ತೀನಿ. ಇವು ಕುದ್ದು ಕಾಳದಾವು, ಜಾಸ್ತಿ ಹಾಕೋದೇನು ಬೇಕಾಗಿಲ್ಲ. ಒಂದು ಸ್ವಲ್ಪ ಯಾವ ರೀತಿ ಎಷ್ಟು ಕ್ವಾಂಟಿಟಿ ಒಳಗೆ ನೀರು ಬೇಕು ಅದನ್ನ ನೋಡಿ ಹಾಕೋಬೋದು. ನಾನು ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳತ್ತೀನಿ. ನೋಡಿರಿ, ಈ ಥರ ಹಾಕಿ ನೀರು ಹಾಕಿ ತಿರುವಾಡಿ ನಾನು ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದ್ ಕುದಿಸ್ಕೊಳತ್ತೀನಿ. ಇವಾಗ ಇಷ್ಟೆಲ್ಲ ನೀರಾಗೈತಿ, ತಿರುವಾಡಿ ಮುಚ್ಚಾಕತ್ತೀನಿ ನಾನು ಇವಾಗ. ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೊಂಡೆ ಕುದಿಸ್ಕೋತೀನಿ. ನೋಡಿರಿ, ಈ ಥರ ಕುದಿಲಾಕತ್ತೈತಿ. ಇದಕ್ಕೆ ನಾನು ನಮ್ಮ ಕಡೆ ಕಡ್ಲೆ ಪಲ್ಯನ ಒಣಗಿಸಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕೋತೀವಿ ನಾವು ಪಲ್ಯಕ್ಕೆ. ನೋಡಿರಿ, ಇದು ಈ ಥರ ಐತಿ. ಇದನ್ನು ಮಾಡೋದು ಹೆಂಗಂತ ನಾನು ನೆಕ್ಸ್ಟ್ ವೀಡಿಯೋ ಒಳಗೆ ಹೇಳ್ತೀನಿ. ಇವಾಗ ಒಣಗಿದ ಕಡ್ಲೆ ಪಲ್ಯನ ಕಾಳು ಪಲ್ಯ ಕಾಳೊಳಗೆ ಹಾಕಿ ಕುದಿಸ್ಕೋತೀನಿ. ಇದನ್ನು ಈ ಥರ ಹುರುಳಿ ಕಾಳು ಒಳಗೆ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು ಒಂದು ಸ್ವಲ್ಪ ಹೊತ್ತು. ಇವಾಗ ಇಡ್ಲಾಕತ್ತೀನಿ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ನೋಡಿದೆ, ಈ ಥರ ತೆಗೆದು ನೋಡಾಕತ್ತೀನಿ ನಾನು, ಈ ಥರ ಕುದಿಲಾಕತ್ತೈತಿ. ಇಷ್ಟೇ ನೋಡಿರಿ, ಇಟ್ಟು ಸಿಂಪಲ್ಲಾಗಿ ನಾನು ಹುರುಳಿಕಾಳು ಪಲ್ಯ ಮಾಡೋದನ್ನು ತೋರ್ಸೀನಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಇದಕ್ಕೆ ನಾನು ಅಗಳೇ ತೆಗೆದಿಟ್ಕೊಂಡಂಥ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಳತ್ತೀನಿ. ಇಷ್ಟು ಕೊತ್ತಂಬರಿ ಅದು ಹಾಕಿಂತ್ರ ಪಲ್ಯ ರೆಡಿ ಆಯ್ತು ರೀ. ನೋಡಿರಿ, ನಾನು ಎಷ್ಟು ಸಿಂಪಲ್ಲಾಗಿ ಮಾಡೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೆ ತುಂಬ ಧನ್ಯವಾದ. ನೋಡಿರಿ, ನಾ ಈ ಥರ ಜೋಳದ ರೊಟ್ಟಿ ಜೊತೆ ಹಚ್ಕೊಂಡು ಪಲ್ಯ ತಿಂತೀವಿ.